Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchana's lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಅದೇ ರೀತಿಯಾಗಿ ಆ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಈಸಿಯಾಗಿ ಮಲ್ಲಿಗೆ ಹೂವಿನಂಥ ಇಡ್ಲಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟು ತಿಂತೀವಿ, ಇನ್ನೂ ಎರಡು ಎಕ್ಸ್ಟ್ರಾ ತಿಂತೀವಿ. ಸಾಫ್ಟಾಗಿದೆ, ಸ್ಪಾಂಜಿ ಆಗಿದೆ ಅಂತ ಹೇಳಿದ್ರೆ ವಿತೌಟ್ ಸೋಡಾ, ವಿತೌಟ್ ಈನೋ ಹೇಗೆ ಮಾಡ್ಬೋದು ಈ ಒಂದು ರೆಸಿಪಿಯನ್ನು ಈಸಿಯಾಗಿ ಮಾಡ್ಬೋದು, ಡಿಪೋ ಅಕ್ಕಿಯಿಂದ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನು ಮೆಷರ್ಮೆಂಟ್ಗೆ ಅಂತ ಒಂದು ಕಪ್ಪು ಅಳತೆಗೆ ಇಟ್ಕೊಂಡಿರ್ತೀನಿ ಸ್ನೇಹಿತರೆ. ಆ ಒಂದು ಕಪ್ಪು ಮೆಷರ್ಮೆಂಟಲ್ಲಿ ಕಾಲು ಕಪ್ಪಷ್ಟು ನಾನಿಲ್ಲಿ ನೈಲಾನ್ ಅಂತ ಬರುತ್ತಲ್ವ, ಆ ಸಬ್ಬಕ್ಕಿ ತೊಗೊಂಡಿದ್ದೀನಿ. ನೀವು ಮಾಮೂಲಾಗಿ ದಪ್ಪ ಬರುವಂಥ ಸಬ್ಬಕ್ಕಿ ಬೇಕಾದರೂ ತೊಗೊಳ್ಬೋದು. ಇಲ್ಲಿ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನಷ್ಟು ಮೆಂತ್ಯ. ಇದನ್ನೆಲ್ಲ ನಾನು ಬೆಳಗ್ಗೆ ಟೈಮ್ನಲ್ಲೇ ನೆನೆಸಿಟ್ಟಿದ್ದೆ ಸ್ನೇಹಿತರೆ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು, ವಿಡಿಯೋ ಲ್ಯಾಗ್ ಆಗತ್ತೆ ಅಂತ. ನೋಡಿ, ಇಲ್ಲಿ ಡಿಪೋ ಅಕ್ಕಿ, ಇದು ಡಿಪೋ ಅಕ್ಕಿ ಅಂದರೆ ರೇಷನ್ ಅಕ್ಕಿ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಒಂದು ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ನೆಂದಿರುತ್ತೆ. ನೀವು ಬೆಳಗ್ಗೆ ಟೈಮ್ನಲ್ಲಿ ನೆನೆಸ್ಬಿಟ್ರೆ ಸಂಜೆಗೆ ರುಬ್ಬೋದಕ್ಕೆ ತುಂಬ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಕಾಲು ಕಪ್ಪಷ್ಟು ಅಥವಾ ಒಂದು ಒಳ ಮುಷ್ಟಿ ಅಂತ ಹೇಳ್ತೀವಲ್ವ, ನೀವು ಮುಷ್ಟಿ ಲೆಕ್ಕದಲ್ಲಿ ಹಾಕೋ ಹಾಗಿದ್ರೆ, ಇಡೀ ಲೆಕ್ಕದಲ್ಲಿ ಹಾಕೋ ಹಾಗಿದ್ರೆ ಒಳ ಹಿಡಿ ಒಂದು ಇಡೀ ಅವಲಕ್ಕಿ, ಇದು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಇಡ್ಲಿ ಅಕ್ಕಿ, ಕುಸುಬ್ಲಕ್ಕಿ ಅಂತ ಹೇಳ್ತೀವಲ್ವ, ಆ ಅಕ್ಕಿ ತೊಗೊಂಡಿದ್ದೀನಿ, ಇಡ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅದು ಕೂಡ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ಸ್ನೇಹಿತರೆ. ಇಡ್ಲಿ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ಒಂದು ಇಂಗ್ರೀಡಿಯೆಂಟ್ ಅಂತೂ ಬೇಕೇ ಬೇಕು ಸ್ನೇಹಿತರೆ. ಇದನ್ನೆಲ್ಲ ಬೆಳಗ್ಗೆ ಟೈಮ್ನಲ್ಲೇ ನೆನೆಸ್ಬೇಕು ಸ್ನೇಹಿತರೆ. ಆದಷ್ಟು ಅಕ್ಕಿಯನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಈ ಅಕ್ಕಿ ಜೊತೆಲಿ ಮೇಯ್ನಾಗಿ ಒಂದು ತುಂಬ ಟೇಸ್ಟಿಯಾಗಿ ಬರಬೇಕು ಇಡ್ಲಿ ಅಂತ ಹೇಳಿದ್ರೆ ಎರಡು ಮೀಡಿಯಮ್ ಸೈಜಿಂದು ಈರುಳ್ಳಿ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿ ಒಂದನ್ನು ಕೂಡ ಫೈನ್ ಪೇಸ್ಟು, ತುಂಬ ನುಣ್ಣಗೆ ಅಂತೀವಲ್ವ, ಆ ರೀತಿಯಾಗಿ ರುಬ್ಬಬೇಕು. ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೆ. ಬಬಲ್ಸ್ ಬರಬೇಕು. ನಾವು ಮೇಯ್ನಾಗಿ ಉದ್ದಿನಬೇಳೆ ರುಬ್ಬಬೇಕಾದ್ರೆ ಲಾಸ್ಟಿಗೆ ಫೈನ್ ಪೇಸ್ಟ್ ಆಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಅದರಲ್ಲಿ ಬಬಲ್ಸ್ ಬರೋದಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಆ ಟೈಮ್ನಲ್ಲಿ ತುಂಬ ಚೆನ್ನಾಗಾಗಿದೆ ಅಂತ ಉದ್ದಿನಬೇಳೆನ ಮಾತ್ರ ನೀವು ಆ ರೀತಿಯಾಗಿ ರುಬ್ಕೊಳ್ಳಿ. ಎಲ್ಲದನ್ನು ಕೂಡ ಚೆನ್ನಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಆದಷ್ಟು ಕೈನಲ್ಲೇ ಕಲಸಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈವನಾಗಿ ಮಿಕ್ಸ್ ಆಗತ್ತೆ. ನೋಡಿ, ಈ ರೀತಿಯಾಗಿ ಕನ್ಸಿಸ್ಟೆನ್ಸಿನೂ ಅಷ್ಟೇ, ಇದು ಕರೆಕ್ಟಾಗಿದೆ, ಪರ್ಫೆಕ್ಟ್ ಆಗಿದೆ. ಈ ಒಂದು ಅಳತೆನಲ್ಲಿ ಹಾಕಿ ನೀವು ಮಾಡಿ ಒಂದು ಸಲ ನೀವು ಟ್ರೈ ಮಾಡಿ, ಆಮೇಲೆ ನೀವು ನನಗೆ ಹೇಳ್ತೀರಾ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಅಷ್ಟು ತುಂಬ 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 ಚೆನ್ನಾಗಿ ಬರುತ್ತೆ.
ನೋಡಿ, ಇವಾಗ ನೀಟಾಗೆಲ್ಲ ಮಿಕ್ಸ್ ಆಗಿದೆ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ನಾನು ಸಂಜೆ ಒಂದು 7:30ಗೆ ನಾನು ರುಬ್ಬಿರೋ ಅಂಥದ್ದು ಸ್ನೇಹಿತರೆ. ಇದು ಬೆಳಗ್ಗೆ 6 ಗಂಟೆ 6:15 ಆಗಿತ್ತು ಆ ಟೈಮ್ನಲ್ಲಿ. ನೋಡಿ ಯಾವ ರೀತಿಯಾಗಿ ಉದುಗ್ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಉದುಗ್ ಬರುತ್ತೆ. ಇದಕ್ಕೆ ಈ ಟೈಮ್ನಲ್ಲಿ ನಾನು ಉಪ್ಪನ್ನು ಹಾಕ್ತೀನಿ. ನೈಟೇ ಯಾಕೆ ಹಾಕಿಲ್ಲ ಅಂತ ಹೇಳಿದ್ರೆ ಹುಳಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಉಪ್ಪನ್ನು ಹಾಕಿರಲಿಲ್ಲ. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಲೈಟಾಗಿ ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ನೋಡಿ ಎಷ್ಟು ಚೆಂದ ಉದುಗ್ ಬಂದಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾವು ಉದುಗ್ ಬಂದಿರೋದ್ರಲ್ಲೇ ಹೇಳ್ಬೋದು ಇಡ್ಲಿ ಅಥವಾ ದೋಸೆ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇದಂತೂ ತುಂಬ ಚೆನ್ನಾಗಿ ಬಂದಿತ್ತು ಉದುಗು. ಸೊ ಇಡ್ಲಿ ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿತ್ತು ಸ್ನೇಹಿತರೆ. ನೋಡಿ, ನೀಟಾಗಿ ಲೈಟಾಗಿ ಮಿಕ್ಸ್ ಮಾಡಬೇಕು, ಜೋರಾಗಿ ಬೀಟ್ ಮಾಡಬಾರ್ದು ಸ್ನೇಹಿತರೆ. ಮೇಯ್ನ್ ಇರೋದೇ ಅಲ್ಲಿ, ಇದು ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ ನೀವು. ಫಾಸ್ಟಾಗಿ ನೀವು ಬೀಟ್ ಮಾಡಿಬಿಟ್ರೆ ಅದು ಉದುಗ್ ಬಂದಿರೋದೆಲ್ಲ ಮಾಮೂಲು ಹಿಟ್ಟು ಥರ ಅನ್ನಿಸ್ಬಿಡುತ್ತೆ. ಆವಾಗ ಅದು ಸಾಫ್ಟಾಗಿ ಸ್ಪಾಂಜಿಯಾಗಿ ಬರೋದಿಲ್ಲ. ದೋಸೆ ಬ್ಯಾಟರ್ ಆದರೂ ಆಯಿತು, ಇಡ್ಲಿ ಬ್ಯಾಟರ್ ಆದರೂ ಆಯಿತು. ಸೊ ಫಾಸ್ಟಾಗಿ ತುಂಬ ಜೋರಾಗಿ ಬೀಟ್ ಮಾಡಬೇಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಒಂದು ವೇಳೆ ನಿಮ್ಗೆ ಏನಾದರೂ ಗಟ್ಟಿ ಅಂತ ಅನ್ನಿಸ್ತು ಅಂತ ಹೇಳಿದ್ರೆ ನೀವು ಈ ಟೈಮ್ನಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಕನ್ಸಿಸ್ಟೆನ್ಸಿ ಮಾತ್ರ ಕರೆಕ್ಟಾಗಿದೆ ಸ್ನೇಹಿತರೆ. ಇಲ್ಲಿ ನಾನು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಬೇಕಾದರೂ ಹಾಕ್ಬೋದು, ತುಪ್ಪ ಬೇಕಾದರೂ ಹಾಕ್ಬೋದು. ಆಲ್ಮೋಸ್ಟ್ ನಾನು ತಿಂಡಿಗಳಿಗೆಲ್ಲ ತುಪ್ಪನೇ ಯೂಸ್ ಮಾಡೋದು ಜಾಸ್ತಿನ. ಸೊ ತಿಂದರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ನೋಡಿ ತುಪ್ಪನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀಟಾಗಿ ಸ್ಪ್ರೆಡ್ ಮಾಡಿ ಸ್ನೇಹಿತರೆ. ಇದಕ್ಕೆ ಎಕ್ಸ್ಟ್ರಾ ನೀವು ಏನು ಹಾಕೋದು ಬೇಡ, ಅಷ್ಟು ಚೆನ್ನಾಗಿ ಇಡ್ಲಿ ಬರುತ್ತೆ. ತಟ್ಟೆಗೆ ಸ್ವಲ್ಪ ಕೂಡ ಕಚ್ಚೋದಿಲ್ಲ. ನೀವು ತುಪ್ಪನ ಮೆಲ್ಟ್ ಮಾಡಿ ಬೇಕಾದರೂ ಹಾಕ್ಬೋದು. ನಾನು ಹೀಗೆ ಹಾಕಿದ್ದೀನಿ, ಬಿಸಿನಲ್ಲಿ ಅದು ಮೆಲ್ಟ್ ಆಗತ್ತೆ ಅಂತ ಹೇಳಿಬಿಟ್ಟು. ಅದು ತಿಂತಾ ಇದ್ದರೆ ಇಡ್ಲಿನ ತುಪ್ಪದ ಫ್ಲೇವರ್ ಬರ್ತಾ ಇರುತ್ತೆ. ಏನು ರುಚಿ ಅಂತ ಹೇಳ್ತೀರಾ, ಇನ್ನೊಂದು ಬೇಕು ಇನ್ನೊಂದು ಬೇಕು ಅಂತ ತಿಂತೀವಿ. 3 ತಿನ್ನೋ ಅಂಥವ್ರು ಒಂದು 6 ಬೇಕಾದರೂ ತಿಂದ್ಬಿಡ್ತೀರಾ, ಅಷ್ಟು ಚೆನ್ನಾಗಿರತ್ತೆ. ಹೊಟ್ಟೆ ತುಂಬುವಷ್ಟು ತಿನ್ಬೋದು, ಆ ಥರ ಗ್ಯಾಸ್ಟ್ರಿಕ್ಕು ಆ ಥರ ಏನೂ ಆಗೋದಿಲ್ಲ ಇದರಲ್ಲಿ. ನೋಡಿ, ಈಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಾಗಿದೆ. ಸೊ ಆದಷ್ಟು ತುಂಬ ತುಂಬಾ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ನನ್ನ ಹತ್ರ ಇರುವಂಥ ಇಡ್ಲಿ ಪಾತ್ರೆಯಲ್ಲಿ ಗ್ಯಾಪು ಜಾಸ್ತಿ ಇದೆ ಸ್ನೇಹಿತರೆ. ಸೊ ಅದಕ್ಕೆ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಇಡ್ಲಿ ಪಾತ್ರೆಯಲ್ಲಿ ಗ್ಯಾಪ್ ಕಡಿಮೆ ಇರುತ್ತೆ, ಆವಾಗ ಒಂದು ಅರ್ಧ ಭಾಗ ಹಾಕಿ ಅದು ಸ್ವಲ್ಪ ಉಬ್ಬುತ್ತೆ ಅಲ್ವಾ. ಸೊ ನೀವೊಂದು ಅರ್ಧ ಭಾಗ ಹಾಕಿದ್ರೂ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಂದೊಂದು ಪ್ಲೇಟಿಗೂ ಫಿಲ್ ಮಾಡ್ಕೊಳ್ಳೋಣ. ನಾನು ತುಂಬಾ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ 2-3 ತಿಂದರೆ ಸಾಕು ಅಂತ ಹೇಳ್ತಾರೆ. ಸೊ ಸ್ವಲ್ಪ ದಪ್ಪ ಇರೋದನ್ನ ಹಾಕ್ಕೊಟ್ರು ಕೂಡ 2-3 ಅಂತ ಅಂದ್ಬಿಟ್ಟು ಅಂತ ಇರ್ತಾರೆ. ಸೊ ಅಲ್ಲಿ ಸ್ವಲ್ಪ ನಮಗೆ ಸಮಾಧಾನ ಆಗುತ್ತೆ, ದಪ್ಪ ಇದೆಯಲ್ವಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೊಟ್ಟೆ ತುಂಬುವಷ್ಟು ತಿಂದಿದ್ದಾರಲ್ಲ ಅನ್ನೋದೊಂದು ಖುಷಿ ಆಗತ್ತೆ. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಎಲ್ಲದಕ್ಕೂ ಕೂಡ ಹಾಕ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಸುಮಾರು ಒಂದು 12ರಿಂದ 15 ನಿಮಿಷ ಬೇಯಿಸಬೇಕು ಸ್ನೇಹಿತರೆ. ಇದನ್ನು ಬೇಯಿಸಿದ ಮೇಲೆ ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಮಗೆ ಇಡ್ಲಿ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅದನ್ನು ಮೇಲ್ಭಾಗ ಮುಟ್ಟಿದ್ರೆ ಕೈಗೆ ಅಂಟೋದಿಲ್ಲ. ನೋಡಿ, ಸ್ವಲ್ಪ ಕೂಡ ಅಂಟೋದಿಲ್ಲ. ಈ ರೀತಿಯಾಗಿದೆ ಇಡ್ಲಿ ಕರೆಕ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ನಿಮ್ಗೆ ಅಲ್ಲೇ ಗೊತ್ತಾಗ್ತಾ ಇದೆ. ಸ್ವಲ್ಪ ಕೂಡ ತಟ್ಟೆಗೆ ಅದು ಕಚ್ಕೊಂಡಿಲ್ಲ, ಇಡ್ಲಿ ಪಾತ್ರೆಗೆ ಕಚ್ಕೊಂಡಿಲ್ಲ. ನೋಡಿ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿತ್ತು. ನೀವು ಇದಕ್ಕೆ ನಾನು ಸಾಂಬಾರು ಕಾಂಬಿನೇಷನ್ ಕೊಟ್ಬಿಟ್ರಂತೂ ಇಡ್ಲಿ ನಿಮಗೆ ಕೈಗೆ ಸಿಗೋಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆ ಒಂದು ಸಾಂಬಾರನ್ನು. ನೋಡಿ ತುಂಬ ಸ್ಪಾಂಜಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಡೆಫಿನೆಟಾಗಿ ಸ್ನೇಹಿತರೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದು ಇಡ್ಲಿಯನ್ನು ಕೂಡ ನಾವು ಪ್ಲೇಟಿಂದ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಪ್ರತಿಯೊಂದು ಇಡ್ಲಿನೂ ಅಷ್ಟೇ ತಟ್ಟೆ ಕಚ್ಚಿದೆ, ಆ ಥರ ಏನೂ ಇಲ್ಲ ಸ್ನೇಹಿತರೆ, ಈಸಿಯಾಗಿ ಆರಾಮಾಗಿ ಬರ್ತಾ ಇದೆ. ನೀವು ಇದಕ್ಕೆ ತಳಭಾಗಕ್ಕೆ ನೀವು ತುಪ್ಪ ಹಚ್ಚಿದ್ದೀರಾ ಅಲ್ವಾ, ಸೊ ಆ ಜಾಗಕ್ಕೆ ನೀವು ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಕೂಡ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಾಳೆ ಎಲೆದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಹೇಗೆ ಪ್ರಿಪೇರ್ ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಸರ್ವ್ ಹೇಗೆ ಮಾಡ್ತೀವಿ ಅನ್ನೋದು ಕೂಡ ಕೆಲವೊಂದು ಸಲ ತುಂಬ ಮುಖ್ಯ ಆಗುತ್ತೆ ಸ್ನೇಹಿತರೆ. ಸ್ಪಾಂಜಿ ಆಗಿರೋವಂಥ, ಟೇಸ್ಟಿ ಆಗಿರೋವಂಥ, ರೇಷನ್ ಅಕ್ಕಿಯಿಂದ ಮಾಡಿರೋವಂಥ ಇಡ್ಲಿ ರೆಡಿಯಾಗಿದೆ ಸ್ನೇಹಿತರೆ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಸಾಂಬಾರು ಮಾಡಿದ್ದೆ, ಬೇಳೆ ಇಲ್ದಲೇ ಇರೋವಂಥ ಸಾಂಬಾರು. ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚಟ್ನಿ ಮತ್ತು ಸಾಂಬಾರ್ದು ನೀವು ನೋಡ್ಬೋದು. ಸಾಂಬಾರು ಮಾಡಿದ್ದೆ, ಇನ್ಸ್ಟೆಂಟ್ ಸಾಂಬಾರು. ಅದೇ.